ಮದ್ವೆಗ್ ಒಂದ್ ವರ್ಷ ಆಗೈತ್, ನನಗೆ ಹಿಂಗ ಆಗ್ಬಾರ್ದಿತ್ತು ನನ್ ಗಂಡಗ್.
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇನೆ ಅಂತ ಏನಾದ್ರು?
ಇಲ್ಲ, ತಾಯಿ ಬೇರೆ ಆಗ್ತದೆ, ಹಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ.
ಇರ್ಲಿ ಇರ್ಲಿ ಇರ್ಲಿ. ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾದ್ರು ಹೇಳಿದ್ರಮ್ಮ ಎಲ್ಲಿ ಹೋಗ್ತೀನಿ ಅಂತ?
ಏನು ಹೇಳಿಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ತಾಯಿಯ ಕಣ್ಣೀರನ್ನ ಗಮನಿಸಿ. ಈ ತಾಯಿ ಬೇರಾರೂ ಅಲ್ಲ, ನಟ Darshan ಮತ್ತು ಅವರ ಗ್ಯಾಂಗ್ನಿಂದ ಅತ್ಯಂತ ಭೀಕರವಾಗಿ ಕೊಲೆಯಾದಂಥ ರೇಣುಕಾಸ್ವಾಮಿ ಪತ್ನಿ. ಮದುವೆಯಾಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ. ಈ ಮಹಿಳೆ ಐದು ತಿಂಗಳ ಗರ್ಭಿಣಿ. ಸ್ವಲ್ಪ ದಿನಕ್ಕೆ ಆ ಮಗು ಭೂಮಿ ಮೇಲೆ ಕಾಲಿಡಬೇಕಾಗಿತ್ತು. ಅದರಷ್ಟರ ಒಳಗಾಗಿ ತಂದೆಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದಕ್ಕೆ ಜವಾಬ್ದಾರರು ಒನ್ಸ್ ಅಗೇನ್ ನಟ Darshan, pavitra gowda ಮತ್ತವರ ಗ್ಯಾಂಗ್. ಇವತ್ತು ಆ ಮಹಿಳೆ ಕಣ್ಣೀರನ್ನ ಹಾಕ್ತಿದ್ದಾರೆ ಗಂಡನನ್ನ ಕಳ್ಕೊಂಡು. ಹಾಗೆ ಆ ಮಹಿಳೆ ಇನ್ನೊಂದು ಮಾತನ್ನ ಹೇಳ್ತಿದ್ದಾರೆ, ಅವ್ರು ದರ್ಶನ್ನೇ ಆಗಿರ್ಲಿ ಯಾರೇ ಆಗಿರ್ಲಿ ನಮಗ್ ಸಂಬಂಧ ಇಲ್ಲ, ಆದ್ರೆ ನನಗೆ ನ್ಯಾಯ ಬೇಕು, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು, ತಪ್ಪಿತಸ್ಥರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಬಂಧುಗಳೇ, ನನ್ನ ಆಶಯ ಕೂಡ ಅಷ್ಟೇ, Darshan ಅಭಿಮಾನಿಗಳಾಗಿರ್ಲಿ ನೀವು ಯಾರೇ ಆಗಿರ್ಲಿ ಅದೆಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ಈ ಘಟನೆಯನ್ನ ಖಂಡಿಸಿ ಒಕ್ಕೋರಲ್ನಿಂದ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಬೇಕಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ನ್ಯಾಯಕ್ಕಾಗಿ ಆಗ್ರಹಿಸಬೇಕಾಗಿದೆ. ಕಾರಣ, ಪ್ರಭಾವಿಗಳು ಏನೇನೋ ಪ್ರಯತ್ನ ಪಟ್ಟು ಪ್ರಕರಣದಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಆದರೆ ಸಾರ್ವಜನಿಕರ ಆಕ್ರೋಶ ಜಾಸ್ತಿ ಆದಾಗ ಅದಕ್ಕೆ ಹೆಚ್ಚಿನ ಅವಕಾಶ ಇರೋದಿಲ್ಲ. ಆ ತಾಯಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಇವತ್ತಿನ ದಿನದ ಅಂತ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು ಅದನ್ನು ಗಮನಿಸೋಣ. ಯಾಕಂದ್ರೆ ಬೆಳಗ್ಗೆಯಿಂದ ಏನೇನಾಯ್ತು ಎಲ್ಲ ಅಪ್ಡೇಟ್ಸ್ ಅನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಕೊನೆಯಲ್ಲಿ ಏನೇನಾಯ್ತು ಗಮನಿಸೋಣ. ಒಂದು ವೇಳೆ ಇವತ್ತು ಅರೆಸ್ಟ್ ಮಾಡಿದ ಬಳಿಕ ಹದಿಮೂರು ಆರೋಪಿಗಳನ್ನು ಕೂಡ, Darshan, pavitra gowda ಸೇರಿದಂತೆ ಎಲ್ಲರನ್ನೂ ಕೂಡ ಕೋರ್ಟ್ ಮುಂದೆ, ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ನಟ Darshan ಹಾಗೆ ಅವರ ಗ್ಯಾಂಗ್ ಜಡ್ಜ್ ಮುಂದೆ ಕೈ ಕಟ್ಟಿಕೊಂಡು ನಿಂತ್ಕೊಳ್ತಾರೆ. ವಾದ ಪ್ರತಿವಾದ ಆರಂಭ ಆಗತ್ತೆ. Darshan ಪರ ವಕೀಲರ ವಾದ ಏನಪ್ಪಾ ಅಂದ್ರೆ, ಈ ಘಟನೆಗೂ ದರ್ಶನ್ರಿಗೂ ಸಂಬಂಧ ಇಲ್ಲ, ಅವ್ರಿಗೆ ಯಾವುದೇ ಅರಿವಿಲ್ಲ, ಏನಾಗಿದೆ ಗೊತ್ತಿಲ್ಲ, ಅವ್ರು ಬೆಂಗಳೂರಿನಲ್ಲಿ ಇರ್ಲಿಲ್ಲ, ಅವ್ರು ಇದ್ದಿದ್ದೆ ಮೈಸೂರಿನಲ್ಲಿ, ಶೂಟಿಂಗ್ ನಲ್ಲಿ ಭಾಗಿಯಾಕೊಂಡು ಆರಾಮಾಗಿದ್ರು, ಇದ್ದಕ್ಕಿದ್ದ ಹಾಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ, ಇದರ ಹಿಂದೆ ಬೇರೆ ಏನೋ ಇದೆ, ಅವರನ್ನ ಸಿಕ್ಕಿಸುವಂತ ಪ್ರಯತ್ನ ನಡೆಸಲಾಗ್ತಿದೆ ಅಂತ ಅವ್ರ ವಾದವನ್ನ ಮುಂದಿಟ್ರು. ಇನ್ನೊಂದು ಕಡೆಯಿಂದ ಸರ್ಕಾರಿ ಪರ ವಕೀಲರು ದರ್ಶನ್ರನ್ನ ಯಾಕೆ ಬಂಧಿಸಿದ್ದೇವೆ, ಅದಕ್ಕೆ ಬೇಕಾದಂತ ಸಾಕ್ಷಿ ಪುರಾವೆ ಏನಿದೆ ಅದನ್ನ ಜಡ್ಜ್ ಗಮನಕ್ಕೆ ತರುವಂತ ಕೆಲಸವನ್ನ ಸಹಜವಾಗಿ ಮಾಡಿದ್ರು. ಜೊತೆಗೆ ಅವ್ರು ಕೇಳ್ಕೊಂಡ್ರು, ಯಾಕೆ ಪೊಲೀಸ್ ಕಸ್ಟಡಿಗೆ ಬೇಕು ಅಂದ್ರೆ ಪ್ರಾಥಮಿಕ ವಿಚಾರಣೆ ನಮಗೆ ಯಾವುದೇ ಮಾಹಿತಿಯೂ ಕೂಡ ಸಿಕ್ಕಿಲ್ಲ, ನಾವು ಸರಿಯಾದ ರೀತಿಯಲ್ಲಿ ವಿಚಾರಣೆ ನಡೆಸಬೇಕಾಗತ್ತೆ, ಇದು ಅತ್ಯಂತ ಗಂಭೀರವಾದಂತಹ ಪ್ರಕರಣ, ಜೊತೆಗೆ ಸ್ಥಳ ಮಹಾಜರು ನಡೆಸಬೇಕು, ಮೊಬೈಲ್ ಡೇಟಾವನ್ನ ಕಲೆಕ್ಟ್ ಮಾಡಬೇಕಾಗತ್ತೆ, ಕೃತ್ಯಕ್ಕೆ ಬಳಸಿದಂಥ ವೆಪನ್ ಅನ್ನ ಬಳಸುವ ನಾವು ವಶಕ್ಕೆ ತೆಗೆದುಕೊಳ್ಬೇಕಾಗತ್ತೆ, ಇದೆಲ್ಲದಕ್ಕೂ ಕೂಡ ಆರೋಪಿ ನಮ್ಮ ಕಸ್ಟಡಿಗೆ ಬೇಕೇ ಬೇಕು, ಹೀಗಾಗಿ ಕಸ್ಟಡಿಗೆ ಕೊಡಿ ಅಂತ ಕೇಳ್ಕೊಳ್ತಾರೆ. ವಾದ ಪ್ರತಿವಾದ ಎರಡನ್ನೂ ಕೂಡ ಜಡ್ಜ್ ಆಲಿಸ್ತಾರೆ. ಇನ್ನೇನು ತಮ್ಮ ಆದೇಶವನ್ನ ಹೊರಡಿಸುವಂತ ಸಂದರ್ಭದಲ್ಲಿ ನಟ Darshan ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. pavitra gowda ಕೂಡ ತಮಗೆ ಕಣ್ಣೀರು ಬರೋದನ್ನ ತಡೆಯೋಕ್ಕಾಗದೆ ಅವರು ಕೂಡ ಅಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ Darshan ಮತ್ತೆ pavitra gowdaಗೆ ಆಗ ಒಂದು ಹಂತಕ್ಕೆ ಪಶ್ಚಾತ್ತಾಪ ಕಾಡೋದಿಕ್ಕೆ ಶುರುವಾಗಿರಬಹುದು, ಅಥವಾ ಜಡ್ಜ್ ತೀರ್ಪು ಏನು ಅನ್ನೋದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಹೀಗಾಗಿ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರೆಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇದ್ದಿದ್ದು ಜುಡಿಷಿಯಲ್ ಕಸ್ಟಡಿ, ಅಂದ್ರೆ ಜೈಲು. ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ರೆ ಏನಾಗುತ್ತೆ ಅಂದ್ರೆ ಜಾಮೀನು ಸ್ವಲ್ಪ ಆರಾಮಾಗಿ ಸಿಗುತ್ತೆ. ಜಾಮೀನು ಸಿಗುತ್ತೆ ಅಂತಲ್ಲ, ಆದ್ರೆ ಜಾಮೀನು ಅರ್ಜಿಯನ್ನ ಮೂವ್ ಮಾಡಬಹುದು. ಜಾಮೀನು ಸಿಗುವಂತ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ಇರುತ್ತೆ. ಜೊತೆಗೆ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಅಲ್ಲಿ ಟ್ರೀಟ್ಮೆಂಟ್ ಬೇರೆ ರೀತಿಯಲ್ಲಿ ಇರುತ್ತೆ. ಅಲ್ಲಿ ಇವರಿಗೆ ತೀರಾ ಮೆಂಟಲ್ ಪ್ರೆಷರ್ ಹಾಕೋದಾಗ್ಲಿ, ವಿಚಾರಣೆ ಮಾಡೋದಾಗ್ಲಿ ಅಂಥದ್ದೇನು ಕೂಡ ಇರೋದಿಲ್ಲ. ಅವ್ರನ್ನಲ್ಲಿ ನೀಟಾಗಿ ಟ್ರೀಟ್ ಮಾಡಲಾಗುತ್ತೆ. ಆದ್ರೆ ಇಲ್ಲಿ ಪೊಲೀಸ್ ಕಸ್ಟಡಿಗೆ ಕೊಟ್ಟರೆ ಅಲ್ಲಿ ಟ್ರೀಟ್ಮೆಂಟ್ ಬೇರೆ ರೀತಿಯಲ್ಲಿ ಇರುತ್ತೆ. ನಿರಂತರವಾಗಿ ವಿಚಾರಣೆ ನಡೀತಿರುತ್ತೆ, ಅವ್ರಿಗೆ ಒಂದು ರೀತಿಯಲ್ಲಿ ಮೆಂಟಲ್ ಪ್ರೆಷರ್ ಎಲ್ಲವೂ ಕೂಡ ಇದ್ದಿರುತ್ತೆ. ಈ ಕಾರಣಕ್ಕಾಗಿ ಜುಡಿಷಿಯಲ್ ಕಸ್ಟಡಿ ನಿರೀಕ್ಷೆಯಲ್ಲಿದ್ದರು. ಆದರೆ ಅಂತಿಮವಾಗಿ ಪೊಲೀಸ್ ಕಸ್ಟಡಿಗೆ ನೀಡಲಾಯಿತು. ಎಷ್ಟು ದಿನ? ಒಟ್ಟು ಆರು ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿದೆ. ಪ್ರತಿದಿನ ವಕೀಲರ ಭೇಟಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಎರಡು ದಿನಕ್ಕೊಮ್ಮೆ ವಿಚಾರಣೆಯ ಪ್ರೋಗ್ರೆಸ್ ಏನೇನಾಯ್ತು ಅಂತ ಕೋರ್ಟ್ಗೆ ಮಾಹಿತಿ ನೀಡಬೇಕು ಅಂತ ಹೇಳಿ ಪೊಲೀಸರಿಗೆ ಕೋರ್ಟ್ ಇದೀಗ ಸೂಚನೆಯನ್ನ ಕೊಟ್ಟಿದೆ. ಕೊನೆಯದಾಗಿ ಅವರನ್ನ ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡ್ರು, ಅಂದ್ರೆ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಇದು ದಿನದ ಅಂತ್ಯಕ್ಕೆ ಆದಂತ ಬೆಳವಣಿಗೆ. ಮುಂದೆ ಏನು ಅಂದ್ರೆ ಮುಂದೆ ಏನೇನು ಕಾನೂನು ಪ್ರಕ್ರಿಯೆಗಳಾಗುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಆರು ದಿನಗಳ ನಂತರ ಮತ್ತೊಮ್ಮೆ ಜಡ್ಜ್ ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ. ವಿಚಾರಣೆ ತೃಪ್ತಿದಾಯಕ ಆಗಿದ್ರೆ ಪೊಲೀಸರು ತಮ್ಮ ಕಸ್ಟಡಿಗೆ ಕೇಳೋದಿಲ್ಲ, ಇಲ್ಲ ಅಂತಂದ್ರೆ ಮತ್ತೊಮ್ಮೆ ಕಸ್ಟಡಿಗೆ ಕೇಳ್ತಾರೆ. ಕಸ್ಟಡಿಗೆ ಕೇಳಿಲ್ಲ ಅಂತಂದ್ರೆ ಅವ್ರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಲಾಗುತ್ತೆ. ಯಾಕಂದ್ರೆ ಇದು ಅತ್ಯಂತ ಗಂಭೀರ ಪ್ರಕರಣ ಆಗಿರುವಂತ ಕಾರಣಕ್ಕಾಗಿ ಸದ್ಯಕ್ಕೆ ಬೇಲ್ ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಕಾರಣ ಈಗಾಗಲೇ Darshan ವಿರುದ್ಧ ಬೇಕಾದಂತ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಪೊಲೀಸರು ಕಲೆ ಹಾಕಿ ಆಗಿದೆ. ಬಂಧುಗಳೇ, ಅದರ ಆಚೆಗೆ ಒಂದಷ್ಟು ವಿಚಾರವನ್ನ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಒಂದು ಕಡೆಯಿಂದ ಓರ್ವ ಅಮಾಯಕನನ್ನ Darshan ಇದೀಗ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ಅಭಿಮಾನಿಯ ಪ್ರಾಣವನ್ನ ತೆಗೆದಂತ ನಟ ಎನ್ನುವಂತ ಕುಖ್ಯಾತಿಗೆ ನಟ Darshan ಪಾತ್ರರಾಗಿ ಬಿಟ್ಟಿದ್ದಾರೆ. ಬಹಳ ಬೇಸರ ಅಂದ್ರೆ ಇದನ್ನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದಿತ್ತು ಅಂದ್ರೆ, ಆತನ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡಬಹುದಿತ್ತು, ಆತನನ್ನ ಅರೆಸ್ಟ್ ಮಾಡಿಸಬಹುದಿತ್ತು, ಅಥವಾ ಕರೆದು ಬುದ್ಧಿ ಮಾತನ್ನ ಹೇಳಿ ಕಳಿಸಬಹುದಿತ್ತು. ಆದ್ರೆ ಕೇವಲ ಮೆಸೇಜ್ ಮಾಡ್ದ ನನ್ನ ಹೆಂಡತಿಗೆ, ನನ್ನ ಹೆಂಡತಿ ವಿರುದ್ಧ ಕಾಮೆಂಟ್ಸ್ ಅನ್ನ ಹಾಕಿಬಿಟ್ಟ ಎನ್ನುವ ಕಾರಣಕ್ಕಾಗಿ ಆತನನ್ನ ಕರ್ಕೊಂಡು ಬಂದು ಮನಸ್ಸಿಗೆ ಬಂದ ಹಾಗೆ ಹೊಡೆದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಟಾರ್ಚರ್ ಮಾಡಿ, ನನಗೆ ಗರ್ಭಿಣಿ ಪತ್ನಿ ಇದ್ದಾಳೆ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಬಿಡದೆ ಸಾಯಿಸ್ಬಿಟ್ರಲ್ಲ, ಎಂತಹ ರಾಕ್ಷಸಿ ಮನಸ್ಥಿತಿಯವರು. ಯಾವುದೇ ಕಾರಣಕ್ಕೂ ಇವರಿಗೆ ಕ್ಷಮೆ ಕೊಡ್ಲೇಬಾರ್ದು. ಇವರೆಲ್ಲರೂ ಕೂಡ ಬರೀ ಸ್ಕ್ರೀನ್ ಮೇಲೆ ಹೀರೋಗಳಷ್ಟೇ, ಸಿನಿಮಾದಲ್ಲಿ ಹೀರೋಗಳಷ್ಟೇ, ಸಿನಿಮಾದಲ್ಲಿ ಉದ್ದುದ್ದ ಡೈಲಾಗ್ ಹೊಡೆಯೋದಷ್ಟೇ, ಸಾರ್ವಜನಿಕ ವೇದಿಕೆಗಳಲ್ಲಿ ಜನರಿಗೆ ಪಾಠ ಮಾಡೋದಷ್ಟೇ, ಸಾರ್ವಜನಿಕ ವೇದಿಕೆಗಳಲ್ಲಿ ಪುಂಖಾನುಪುಂಖವಾಗಿ ಜನರನ್ನ ಸೆಳೆಯುವಂತ ಭಾಷಣ ಮಾಡೋದಷ್ಟೇ, ರಾಜಕೀಯ ವ್ಯಕ್ತಿಗಳ ಪರವಾಗಿ ಪ್ರಚಾರಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡೋದಷ್ಟೇ. ಆದ್ರೆ ಇವರು ರಿಯಲ್ ಲೈಫಲ್ಲಿ ಹೀರೋಗಳು ಅಲ್ವೇ ಅಲ್ಲ. ಒಬ್ಬ ವ್ಯಕ್ತಿಗೆ ಇಪ್ಪತ್ತ ನಾಲ್ಕು ಗಂಟೆ ಟಾರ್ಚರ್ ಕೊಡ್ತಾರೆ, ಆತನನ್ನ ಸಾಯಿಸ್ತಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ.
ಇತ್ತೀಚೆಗೆ ಯಾವ ನಟರು ಇಂಥದ್ದು ಮಾಡಿದ್ದನ್ನು ನಾವು ನೋಡಿಲ್ಲ. ಬಾಲಿವುಡ್ನಲ್ಲೆಲ್ಲ ಇಂಥದ್ದು ಆಗ್ತಿತ್ತು ಆಗಾಗ, ಆದರೆ ಸ್ಯಾಂಡಲ್ವುಡ್ನಲ್ಲಿ ಇಂಥ ಉದಾಹರಣೆಯೇ ಇಲ್ಲ. ಆದರೆ ನಟ Darshan ಇಂಥದ್ದೊಂದಕ್ಕೆ ಉದಾಹರಣೆ ಆಗಿಬಿಟ್ರು. ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು, ಆದರೆ ಏನೇನೋ ಮಾಡಿ ಅದನ್ನು ಏನೇನೋ ತಗೊಂಡು ಹೋಗೋದು ಪ್ರಾಣವನ್ನೇ ಬಲಿ ತೆಗೆದುಕೊಂಡು ಬಿಟ್ರು. ಅದಾದ ಬಳಿಕ ಒಂದಷ್ಟು ಅಮಾಯಕ್ ಅಮಾಯಕರಲ್ಲ ಬಿಡಿ, ಆ ಗ್ಯಾಂಗ್ನಲ್ಲಿದ್ದಂಥ ಒಂದಷ್ಟು ಮಂದಿಯನ್ನು ನೀವೇ ಸರೆಂಡರ್ ಆಗಿ ಹೋಗಿ ನಾನು ಬಚಾವಾಗಬೇಕು ಎನ್ನುವ ರೀತಿಯಲ್ಲಿ ನಟ Darshan ಕಳಿಸ್ಕೊಟ್ರು. ಆದರೆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಪೊಲೀಸರು Darshanರನ್ನ ಅರೆಸ್ಟ್ ಮಾಡಿ ಬಿಡ್ತಾರೆ. ಅಲ್ಲೂ ಕೂಡ ಅಷ್ಟೇ, ತಾನು ಶರಣಾಗೋದು ಅಂದ್ರೆ ಅವ್ರನ್ನ ಶರಣಾಗತಿ ಮಾಡುವ ಮೂಲಕ ಬಚಾವಾಗೋದಕ್ಕೆ ಪ್ರಯತ್ನ ಪಟ್ಟರು. ಅದಾದ ಬಳಿಕವೂ ಕೂಡ ಕೇಳ್ಕೊಂಡಿದ್ದಾರಂತೆ ಪೊಲೀಸರ ಹತ್ರ, ನನ್ನನ್ನ Pavitra Gowdaನ ಇದ್ರಲ್ಲಿ ಸಿಕ್ಕಾಕ್ಸ್ಬೇಡಿ, ನಮ್ಮನ್ನು ಬಿಟ್ಟು ಬಿಡಿ, ನಮ್ಮನ್ನು ಬರೀ ಸಾಕ್ಷಿಯಾಗಿ ಪರಿಗಣಿಸಿ ಅಂತ ಹೇಳಿ ರಾಜಕೀಯ ನಾಯಕರ ಮೂಲಕ ಒತ್ತಡ ತರುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದರೆ ಪೊಲೀಸರು ಮಾತ್ರ ಯಾರ ಒತ್ತಡಕ್ಕೂ ಕೂಡ ಮಣಿಯುವಂತ ಕೆಲಸವನ್ನ ಮಾಡಿಲ್ಲ. ಪೊಲೀಸರು ತಮ್ಮ ಕೆಲಸವನ್ನ ಯಾವ ರೀತಿಯಾಗಿ ನಿರ್ವಹಿಸಬೇಕು ಆ ರೀತಿಯಾಗಿ ನಿರ್ವಹಿಸಿದ್ದಾರೆ. ಪೊಲೀಸರು ಸ್ವಲ್ಪ ಎಡವಟ್ಟು ಮಾಡಿದ್ರು ಕೂಡ Darshan ಈ ಪ್ರಕರಣದಿಂದ ಬಚಾವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ಆದರೆ ಪೊಲೀಸರು ಅಂತ ಕೆಲಸವನ್ನ ಮಾಡಲಿಲ್ಲ. ಅತ್ಯಂತ ಧೈರ್ಯವಾಗಿ ಓರ್ವ ಖ್ಯಾತ ನಟನನ್ನ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಏನೇನು ಕಾನೂನು ಪ್ರಾಕ್ ಪ್ರಕ್ರಿಯೆಗಳನ್ನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ, ಪೊಲೀಸರು ಸ್ವಲ್ಪ ಬೇಜವಾಬ್ದಾರಿತನವನ್ನು ತೋರಿದ್ರೂ ಕೂಡ Darshan ಬಚಾವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. Darshan ಈಗಲೂ ಕೂಡ ಅದೇ ವಾದ ಮಾಡ್ತಾ ಇರೋದು, ನಾನೇನು ಕೊಲೆ ಮಾಡೋದಕ್ಕೆ ಹೇಳಿರ್ಲಿಲ್ಲ, ನಾನು ಕೇವಲ ಒಂದು ಬುದ್ಧಿ ಮಾತನ್ನ ಹೇಳಿ ಅಂತ ಹೇಳಿದ್ದೆ, ಆದ್ರೆ ಗ್ಯಾಂಗ್ನವ್ರು ಕೊಲೆ ಮಾಡಿದ್ದಾರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಆದ್ರೆ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಈಗಾಗಲೇ ಸಿಕ್ಕಾಗಿದೆ ಪೊಲೀಸರಿಗೆ. C C T V footages, Darshan tower location ಇದೆಲ್ಲವೂ ಕೂಡ ಸಿಕ್ಕಾಗಿದೆ ಪೊಲೀಸರಿಗೆ, ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಜೊತೆಗೆ ಈ ಆರೋಪಿಗಳು ಯಾರ್ಯಾರು ಸರೆಂಡರ್ ಆಗಿದ್ರು, ಉಳಿದಂಥವ್ರು ಇವ್ರ ಗ್ಯಾಂಗ್ನವರು, ಅವರೆಲ್ಲರೂ ಕೂಡ ಬಾಯ್ಬಿಟ್ಟಾಗಿದೆ. ನಮ್ಮ ಬಾಸ್ Darshan ಇದ್ರು, ಅತ್ತಿಗೆಗೆ ಅವನು ಮೆಸೇಜ್ ಮಾಡಿದ ಕಾರಣಕ್ಕಾಗಿ ಅವರು ಹೊಡೆದ್ರು, ಆತನ ಮರ್ಮಂಗಕ್ಕೆ ಹೊಡೆದು ಬಿಟ್ರು, ಈ ರೀತಿಯಾಗಿ ಅವರೆಲ್ಲ ವಿಚಾರವನ್ನು ಕೂಡ ಬಾಯ್ಬಿಟ್ಟಾಗಿದೆ. ಬಂಧುಗಳೇ, ಒಟ್ಟಾರೆಯಾಗಿ ಕಾದ್ ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಪ್ರಭಾವಿಗಳು, ದೊಡ್ಡ ನಟರು, ಬಹಳ ಹೆಸರು ಮಾಡಿದವರು ಎನ್ನುವ ಕಾರಣಕ್ಕಾಗಿ ಅವರು ಮಾಡಿದ ಆ ಪಾಪಕೃತ್ಯ ಇದೆಯಲ್ಲ, ಅದಕ್ಕೆ ನಾವ್ಯಾರು ಕೂಡ ಅಯ್ಯೋ ಪಾಪ ಹೋಗ್ಲಿ ಬಿಡಿ ಎನ್ನುವಂಥ ಮಾತನ್ನು ಹೇಳಲೇಬಾರದು. ಇಂಥವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಲೇಬೇಕಾಗತ್ತೆ. ನಿಮ್ಗೇನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.